ಬಸ್ಸು ತಮ್ಮ ಸಣ್ಣ ಶೇಟಿಂದು ಕುತ್ಕೋಬೇಕಲ್ಲ, ಅಡ್ಜಸ್ಟ್ ಮಾಡ್ಕೊಂಡು.
ರಚನಾ, ಕೆಳಗೆಲ್ಲ ಚೆಲ್ಲಿ ನೋಡಿ. ಹಂಗೆ ಫೋನ್ ಮಾಡ್ತಾನೆ.
ಇಲ್ಲ ಐತೆ, ಇಲ್ಲ ಇಲ್ಲಿ ಪಪ್ಪಿ. ಪಪ್ಪಿ ಇಲ್ಲ.
ಮಾಮ ಹೋಗಂತೆಲ್ಲ
ಬೊಡಿ.
ಅಮ್ಮ ಎಲ್ಲ ಊರಿಗೆ ಹೋದ್ರು.
ಅವಳು ಬಂದದ್ದು ಸಾಯಂಕಾಲ ಬ್ಲೌಸ್ ಕಟ್ಟ ಹೋಗಿ ಅವಳು ಒಂದು ಯಾರ ಕರೆಯಕ್ ಬಂದು
ಓಯ್.
ರಚನಾ, ಏ, ಚೆಲ್ಲಿ ಚೆಲ್ಲಿ ಹೋಗ್ತದೆ ಎಲ್ಲ ಕೆಳಗೆ.
ಓಯ್, ಒಣ್ ಬಂತು.
ಹೋಗಮ್ಮ.
ಬಾ.
ನೆಟ್ಟಗೆ ಕವರ್ ಅದು ಬೀಳ್ತವೆ.
ಬಾ.
ಯಾರಾದ್ರೂ ಬರ್ರಪ್ಪ ಲೈವಿಗೆ.
ರಚ್ಚು, ಕವರ್ ನೀಟಾಗಿ ಇಟ್ಕೊ ರಚ್ಚು, ಕೆಳ ಬೀಳ್ತವೆ, ಕೆಳ ಬಿದ್ದ ತಿನ್ಬೇಡ.
ಮುರ್ಸ್ತೈತ್ ನೋಡಿ ಏನೋ. ಆಮೇಲೆ ಒಂಚೂರು ಹಸಲ್ಲ, ಆಮೇಲೆ ಒಂಚೂರು ಹಸಲ್ಲ ಪಾಪಿಗೆ.
ಅಮ್ಮ ಎಲ್ಲ ಊರು.
ಊರು ಊರಾಗೈತ ಅಮ್ಮ, ಊರಾಗೈತಿ. ಬನ್ನೆಟ್ಟಿ ಐತಿ, ಬನ್ನೆಟ್ಟಾಗೈತೆ.
ಓ, ಎಷ್ಟೊತ್ತಿಗೆ ಹೋಗ್ತೀವಿ ನೀನು?
ಯಾಕೆ ಬಿಡ
ಶೇಂಗಾ ಬೇಸಿರು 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 ಶೇಂಗಾ ಶೇಂಗಾ ಬೇಸಿರು ಬೇಸಿರು ಬೇಸಿರು.
ಯಾರು ಬರ್ತಾನೆ ಇಲ್ಲ ಲೈವಿಗೆ.
ಅಲ್ಲೊಂದು ಬಸ್ ಐತಿ. ಹೋತಲ್ಲ ಬಸ್.
ಚೆಲ್ಕೆಂದೆ ಹೋಗಿದ್ದಾಳೆ ಕಣ ಅಲ್ಲಿ.
ಅಬ್ಬಾ, ಮೂರು ನಿಮಿಷ ಆದಮೇಲೆ ಈಗ ಒಬ್ಬರು ಬಂದರು ಲೈವಿಗೆ. ಹಲೋ, ನಮಸ್ತೆ ವೀಕ್ಷಕರೇ. ಇವತ್ತು ನಾವು ನಾಳೆ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಧರ್ಮಸ್ಥಳಕ್ಕೆ ಹೊರಟಿದ್ದೀವಿ ಫ್ಯಾಮಿಲಿ ಸಮೇತ.
ಗೊತ್ತೇ ಇಲ್ಲ. ಹಲೋ.
ನನ್ನ ಮಗ ಇಲ್ಲಿದ್ದಾರೆ,
ಹ್ಞೂ, ಚನ್ನಗಿರಿ.
ನಮ್ಮ ಮಿಸ್ಸಸ್ ಇಲ್ಲಿದ್ದಾರೆ.
ಮೀನಿ ಪಪ್ಪ ಬಿಕ್ಕಿ
ಇಲ್ಲ, ಹೋಗಿಲ್ಲ, ಬಸ್ಸ ಕೂತೀವಿ.
ಬೇಡಮ್ಮ, ನನಗೆ ಹಠ ಮಾಡ್ಬಿಡ್ರಿ ನನಗೆ.
ನಾವೀಗ ಚನ್ನಗಿರಿಯಿಂದ ಟೈಮು ಎಂಟೂವರೆ ಆಗುತ್ತೆ, ಈಗ ಹೊರಟಿದ್ದೀವಿ.
ಏ, ಅಲ್ಲೇನ್ ಬೇಕಾದಷ್ಟು ಇರ್ತವೆ,
ಹಾಗೆ ಎಲ್ಲೈತೆ?
ಮನೆಗೆಲ್ಲ ಪೂಜೆ ಮಾಡ್ಕೊಂಡು ಹೊರಟು ಬರೋದಕ್ಕೆ ಇಷ್ಟೊತ್ತಾಯಿತು.
ಬಾ ಬಾ ಅಂತ ಅವರೇ ಕರೀತಾರೆ.
ಬಟ್ಟೆ ಎಲ್ಲ ತಗೊಂಡೀವಿ ನಾವು.
ಇಲ್ಲಿ ಅವನು ಬ ಎರಡು ಗಂಟೆಗೆ ಕರ್ಕೊಂಡು ಹೋಗ್ತಾನೆ.
ಇವತ್ತು ಫ್ಯಾಮಿಲಿ ಅಷ್ಟು ಮುಡಿ ಅಷ್ಟರು ಮುಡಿ ಕೊಡ್ತೀವಿ.
ಎರಡು ಬ ಎರಡು ಎರಡುವರೆಗೆ ಹೋಗ್ತಾನೆ. ಅಲ್ಲಿ ಹೋಗಿ ಅವನು ಪಟಿಕೆರೆ ಪ್ರೇಮಕ್ಕ.
ಫ್ಯಾಮಿಲಿ ಅಷ್ಟರು ಮುಡಿ ಕೊಡೋದ್ರಿಂದ ಅಷ್ಟಿಗೂ ಬಟ್ಟೆ ತಗೊಂಡೀವಿ ನೋಡಿ.
ಇರ್ಲಿ ಬಾ.
ನೀಲಮ್ಮ.
ಇದು ನಾವು ಈಗ ಇಲ್ಲಿಗೆ ಚನ್ನಗಿರಿ ಬಸ್ ಸ್ಟ್ಯಾಂಡಲ್ಲಿದ್ದೀವಿ ಬಸ್ಸಲ್ಲಿ.
ಅವರು ಆಟೋದಲ್ಲಿ ಆರ್ತಿ ಅಂತ ಅವ್ರು ಹೊರಟಿದ್ದಾರೆ.
ಈಗ ಶಿವಮೊಗ್ಗಕ್ಕೆ ಹೋಗ್ಬೇಕು, ಶಿವಮೊಗ್ಗದಿಂದ ಧರ್ಮಸ್ಥಳಕ್ಕೆ ಹೋಗ್ಬೇಕು ನಾವು.
ಅವರು ಬ ಲೇಟಾಗಿ ಬಂದ್ರಂತೆ.
ನೋಡಿ, ನೈಟ್ ಬಸ್ ಎಲ್ಲ ಖಾಲಿ ಐತಿ.
ಒಂದು ಒಂದು
ಸರಿ ತಗ, ಅಲ್ಲಿ ಶಿವಮೊಗ್ಗ ಬಿಟ್ಟ ಫೋನ್ ಮಾಡ್ತೀನ. ಹುಷಾರಪ್ಪ. ಆ ಚೀಲ ವಿಜಯ್ ಹತ್ರ ಒಳಗಿಡಿಸ್ಕ.
ನೀರು ಬಸ್ ಬಂತೆ
ಎಲ್ಲ ಮುಂದೆ ಕೂತ್ಕೊಂಡ್ಬಿಡ್ತಾರೆ ನಮ್ಮ
ಕೊಡ್ಡಿ.
ಎಲ್ಲ.
ನಿಮ್ ವಿಜಿ, ನಿಮ್ ವಿಜಿ ನಮ್ ಚೀಲ ಬರೋದು. ಅವರೆಲ್ಲ ಐಫೈ ಅಮ್ಮ, ಎಲ್ಲ ಕಾರು ಎಲ್ಲ, ಅವರೆಲ್ಲ ಐಫೈ. ನಿಜವಾಗ್ಲು ಎಷ್ಟು ದುಬಾರಿ ಆಗಿದ್ದಾರೆ ಅಂದ್ರೆ ನೋಡಕ್ಕೆ ಒಂಥರ ಚೇಂಜ್ ಆಗ್ಬಿಟ್ಟವ್ರು.
ಈಗ ಇಲ್ಲಿಂದ ಬಿಟ್ಟರೆ ಒಂಬತ್ತುವರೆ ಒಂಬತ್ತು ಮುಕ್ಕಾಲಿ ಶಿವಮೊಗ್ಗದಲ್ಲಿ ಇರ್ತೀವಿ.
ಅವಳು ವಿಜಿ ಮಾತ್ರ
ಶಿವಮೊಗ್ಗದಿಂದ ಧರ್ಮಸ್ಥಳಕ್ಕೆ ಗೌರ್ಮೆಂಟ್ ಬಸ್ಸಲ್ಲಿ ಹೋಗ್ತೀವಿ.
ಒಂಥರನೇ ಚೇಂಜ್ ಆಗಿರ್ತಾರೆ.
ಗೌರ್ಮೆಂಟ್ ಬಸ್ಸಿನ ಆಧಾರ್ ಕಾರ್ಡ್ ಫ್ರೀ ಇದೆ, ನನ್ನೊಬ್ಬಂದೇ ಬಸ್ ಚಾರ್ಜು. ನನ್ನ ಮಗಗಲ್ಲೇ ಏಳು ವರ್ಷ,
ಅಯ್, ನಾವ್ ಕಂಡ ಮಾತಾಡ್ಸಲ್ಲ ಏನು?
ನನ್ನ ಮಗಗೂ ತಗೊಂತಾರ ಟಿಕೆಟ್ ಗೊತ್ತಿಲ್ಲ.
ಮತ್ತೆ.